ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ತೀರ್ಥಕ್ಷೇತ್ರ ತೋರಿಸೋಣ ಅಂತ ಬಂದಿದ್ದೀನಿ. ನೀವೆಲ್ಲರೂ ಕೂಡ ಮಾದನೂರಿನಲ್ಲಿ ವಿಷ್ಣು ತೀರ್ಥರ ಆರಾಧನೆಗೆ ಭಾಗವಹಿಸಬೇಕು, ನಮ್ಗಾಗ್ತಾ ಇಲ್ಲ ಅಂತ ನೀವೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಬೇಜಾರು ಮಾಡ್ಕೋಬೇಡಿ, ಕೃಷ್ಣ ಎಲ್ಲದಕ್ಕೂ ಕೂಡ ದಾರಿ ಮಾಡಿಕೊಡ್ತಾನೆ. ನಾನು ಮಾದನೂರಿಗೆ ಬಂದಿದ್ದೀನಿ. ಮಧ್ಯದಾರ ದಿವಸ ವಿಷ್ಣು ತೀರ್ಥರ ಆರಾಧನೆ, ಪಂಚಾಮೃತಾಭಿಷೇಕ, ಅಲಂಕಾರ ಎಲ್ಲನೂ ಕೂಡ ನಿಮಗೆ ಲೈವ್ ಆಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಕೂಡ ಸಹಕಾರ ಕೊಡಬೇಕು. ಖಂಡಿತವಾಗ್ಲೂ ಕೂಡ ನಾನು ಬೆಳಗ್ಗೆಯಿಂದನೇ ಲೈವ್ ಕಾರ್ಯಕ್ರಮ ಶುರು ಮಾಡ್ತೀನಿ. ಟೈಮಿಂಗ್ಸ್ ಕೇಳಬೇಡಿ, ಇಲ್ಲಿ ಹೇಗೆ ಏನು ಅಂತಂದು ಗೊತ್ತಾಗಲ್ಲ, ಸ್ವಲ್ಪ ಕೆಲವೆಲ್ಲ ಕೆಲಸಗಳು ಇರುತ್ತಲ್ಲ, ಅದರಿಂದ ನಾನು ಲೈವ್ ತೋರಿಸ್ತೀನಿ. ನೀವು ಜಾಯಿನ್ ಆಗೋರು ಜಾಯಿನ್ ಆಗಿ ಎಲ್ಲರೂ ಕೂಡ ಭಕ್ತಿಯಿಂದ ನೀವು ದರ್ಶನ ಮಾಡ್ಬೋದು. ಮತ್ತು ಸ್ವಲ್ಪ ಶುದ್ಧರಾಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ, ತಪ್ಪು ತಿಳ್ಕೊಳ್ಬೇಡಿ. ಖಂಡಿತ ನೋಡ್ತೀರಾ ತಾನೇ ನೀವು ವಿಷ್ಣು ತೀರ್ಥರನ್ನ ಮಧ್ಯದಾರ ದಿವಸ ನೋಡ್ತೀರಲ್ವಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ವಿಷ್ಣು ತೀರ್ಥರು ಗೋಕುಲಾಷ್ಟಮಿ ದಿವಸ ಅವತಾರ ಮಾಡಿದ್ರು. ಶಿವರಾತ್ರಿ ದಿವಸ ಅವರು ಬೃಂದಾವನಸ್ಥರಾದರು. ಯಾಕೆ ಶಿವರಾತ್ರಿ ದಿನನೇ ಬೃಂದಾವನಸ್ಥರಾದರು ಅಂದ್ರೆ ನಿಮಗೆ ಪ್ರಶ್ನೆ ಬರುತ್ತೆ ಅಂದರೆ, ಅವರು ರುದ್ರಾಂಶ ಸಂಭೂತರು, ಆದ್ದರಿಂದ ಅವರು ಶಿವರಾತ್ರಿ ದಿನನೇ ಬೃಂದಾವನಸ್ಥರಾದರು. ಈಗ ನೀವು ವಿಷ್ಣು ತೀರ್ಥರನ್ನು ದರ್ಶನ ಮಾಡ್ತಾ ಇದ್ದೀರಾ. ನೀವು ರುದ್ರದೇವನ ದರ್ಶನ ಮಾಡೋಕ್ಕಾಗದೇ ಇರೋರು ಮನೇಲೇ ಕೂತ್ಕೊಂಡು ವಿಷ್ಣು ತೀರ್ಥನ ದರ್ಶನ ಮಾಡಿದ್ರೆ ನಿಮಗೆ ಹೆಚ್ಚಿನ ಪುಣ್ಯ ಬರುತ್ತೆ. ಅವರು ರುದ್ರಾಂಶ ಸಂಭೂತರು, ಅದರಿಂದ ಭಯ ಭಕ್ತಿಯಿಂದ ನೀವು ದರ್ಶನ ಮಾಡಿ. ಎಷ್ಟು ನೀವು ಜನ್ಮದ ಪುಣ್ಯ, ಮನೇಲೇ ಕೂತ್ಕೊಂಡು ಲೈವ್ ಆಗಿ ಅವ್ರನ್ನ ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಈಗ ನೀವು ಮಾದನೂರಿನಲ್ಲಿ ವಿಷ್ಣು ತೀರ್ಥರ ಪೂರ್ವಾರಾಧನೆಯ ವಿಷ್ಣು ತೀರ್ಥರನ್ನು ನೀವು ನೋಡ್ತಿದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವರು ರುದ್ರಾಂಶ ಸಂಭೂತರು. ಎಲ್ಲರೂ ಭಕ್ತಿಯಿಂದ ನಿಮ್ಮ ಆಸೆ ಏನೇನಿದೆ ಎಲ್ಲನೂ ನೆರವೇರಿಸ್ಕೊಳ್ಳಿ. ಇವ್ರನ್ನ ಕೇಳ್ಕೊಳ್ಳಿ, ವಿಷ್ಣು ತೀರ್ಥರನ್ನ ಎಲ್ಲ ನೆರವೇರಿಸ್ತಾರೆ. ಮತ್ತು ಮೇಲಿರೋರು ಬದ್ರಿನಾರಾಯಣ. ಇದು ದಕ್ಷಿಣ ಕಾಶಿಗೆ ನೀವು ಹೋಗ್ತಿರಲ್ಲ, ಇಲ್ಲಿಗೆ ಬಂದರೆ ನೀವು ಬದ್ರಿಗೆ ಹೋದಷ್ಟೇ ಪುಣ್ಯ ಅಂತ ಹೇಳ್ತಾರೆ. ಎಲ್ಲರೂ ಭಕ್ತಿ. ವಿಷ್ಣು ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ.